ಎಲ್ಲರಿಗೂ ನಮಸ್ಕಾರ. ಈಗ ನಾವು ಭಾರತದ ಸಂವಿಧಾನದಲ್ಲಿ ಅನುಸೂಚಿಗಳನ್ನು ನೋಡೋಣ. ಅನುಸೂಚಿಗಳಲ್ಲಿ ಒಟ್ಟು 12 ಅನುಸೂಚಿಗಳಿವೆ. ಎಷ್ಟು? 12 ಅನುಸೂಚಿಗಳಿವೆ. ಯಾವುದೇ ಸಂವಿಧಾನ ಭಾಗ ವಿಧಿಯ ಕುರಿತು ಯಾವುದೇ ವಿಷಯಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಅನುಸೂಚಿಯಾಗಿದೆ. ಒಂದನೇ ಅನುಸೂಚಿ ಏನನ್ನು ತಿಳಿಸುತ್ತದೆಪ್ಪ ಅಂತಂದರೆ ಭೂ ಪ್ರದೇಶದ ಬಗ್ಗೆ ತಿಳಿಸುತ್ತದೆ. ಎರಡನೇ ಅನುಸೂಚಿ ಸಂಬಳ ಮತ್ತು ಸವಲತ್ತುಗಳ ಬಗ್ಗೆ ತಿಳಿಸುತ್ತದೆ. ಮೂರನೇ ಅನುಸೂಚಿ ಪ್ರಮಾಣ ವಚನ ಸ್ವೀಕಾರದ ಬಗ್ಗೆ ತಿಳಿಸುತ್ತದೆ. ನಾಲ್ಕನೇ ಅನುಸೂಚಿ ವಿವಿಧ ರಾಜ್ಯಗಳಿಂದ ರಾಜ್ಯಸಭೆಗೆ ಆಯ್ಕೆಯ ಸ್ಥಾನಗಳ ಬಗ್ಗೆ ತಿಳಿಸುತ್ತದೆ. ಐದನೇ ಅನುಸೂಚಿ ಅನುಸೂಚಿತ ಪ್ರದೇಶಗಳು ಮತ್ತು ಬುಡಕಟ್ಟು ಪ್ರದೇಶಗಳ ಬಗ್ಗೆ ತಿಳಿಸುತ್ತದೆ. ಆರನೇ ಅನುಸೂಚಿ ಈಶಾನ್ಯ ರಾಜ್ಯಗಳು ಅಸ್ಸಾಂ, ಮೇಘಾಲಯ, ಮಿಜೋರಾಂ, ತ್ರಿಪುರಾ ಬಗ್ಗೆ ತಿಳಿಸುತ್ತದೆ. ಏಳನೇ ಅನುಸೂಚಿ ಪಟ್ಟಿಗಳು, ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿಗಳ ಬಗ್ಗೆ ತಿಳಿಸುತ್ತದೆ. ಅನುಸೂಚಿ 22 ಭಾಷೆಗಳ ಬಗ್ಗೆ ತಿಳಿಸುತ್ತದೆ. ಒಂಬತ್ತನೇ ಅನುಸೂಚಿ ಭೂ ಸುಧಾರಣೆ ಬಗ್ಗೆ ತಿಳಿಸುತ್ತದೆ. ಒಂದನೇ ತಿದ್ದುಪಡಿ 1951 ಜೂನ್ 18ರಂದು ಆಗಿದೆ. 10ನೇ ಅನುಸೂಚಿ ಪಕ್ಷಾಂತರ ನಿಷೇಧ ಕಾಯ್ದೆ ಬಗ್ಗೆ ತಿಳಿಸುತ್ತದೆ, ಆ್ಯಂಟಿ ಡಿಫೆನ್ಸ್ ಲಾ. 52ನೇ ತಿದ್ದುಪಡಿ ಮುಖಾಂತರ 10ನೇ ಅನುಸೂಚಿಯನ್ನು ಮಾಡಿರುತ್ತಾರೆ. 1985ರಲ್ಲಿ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿರುತ್ತಾರೆ. ಸದಸ್ಯರನ್ನು ಅನರ್ಹಗೊಳಿಸುವ ಅವಕಾಶ ಸ್ಪೀಕರ್ ಅವರಿಗೆ ಇದೆ. ಸದಸ್ಯರನ್ನು ಅನರ್ಹಗೊಳಿಸುವುದು ಸ್ಪೀಕರ್ ಅವರಿಗೆ ಅಧಿಕಾರವಿದೆ. 11ನೇ ಅನುಸೂಚಿ ಪಂಚಾಯತ್ ರಾಜ್ ಬಗ್ಗೆ ತಿಳಿಸುತ್ತದೆ. ಪಂಚಾಯತ್ ರಾಜ್ರಲ್ಲಿ 29 ವಿಷಯಗಳಿವೆ. 73ನೇ ತಿದ್ದುಪಡಿ ಮುಖಾಂತರ 11ನೇ ಅನುಸೂಚಿಯನ್ನು ಸೇರ್ಪಡೆ ಮಾಡಲಾಗಿದೆ. ಎಷ್ಟರಲ್ಲಪ್ಪ ಅಂದ್ರೆ 1992ರಲ್ಲಿ. 1993 ಏಪ್ರಿಲ್ 24 ಜಾರಿಯಾಗಿರುತ್ತದೆ. ರಾಷ್ಟ್ರೀಯ ಪಂಚಾಯತ್ ದಿನವನ್ನು ಏಪ್ರಿಲ್ 24ರಂದು ಆಚರಿಸಲಾಗುತ್ತದೆ. ಅದೇ ಥರ 12ನೇ ಅನುಸೂಚಿ ನಗರ ಸ್ಥಳೀಯ ಸಂಸ್ಥೆಗಳ ಬಗ್ಗೆ ತಿಳಿಸುತ್ತದೆ. ಇದರಲ್ಲಿ 18 ವಿಷಯಗಳಿವೆ. ಮುನ್ಸಿಪಾಲಿಟಿ ಬಗ್ಗೆ ತಿಳಿಸುತ್ತದೆ. ಎಷ್ಟನೇ ತಿದ್ದುಪಡಿಯಪ್ಪ ಅಂತಂದರೆ 74ನೇ ತಿದ್ದುಪಡಿ. 74ನೇ ತಿದ್ದುಪಡಿ ಪ್ರಕಾರ ತಿಳಿಸುತ್ತದೆ. 1992ರಲ್ಲಿ ಅನುಮೋದನೆಗೊಂಡು 1993 ಜೂನ್ 1ರಂದು ಜಾರಿಗೆ ಬಂದಿದೆ. ಎಲ್ಲರಿಗೂ ಧನ್ಯವಾದಗಳು. ಇವು ಭಾರತ ಸಂವಿಧಾನದ 12 ಅನುಸೂಚಿಗಳಾಗಿವೆ.